ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಹುರುಗಡ್ಲೆ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಹೆಲ್ದಿ ಟೇಸ್ಟಿ ಆಗಿರೋ ಹುರುಗಡ್ಲೆ ಪುಡಿ ಚಟ್ನಿ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಹಾಗೆ ಮೊಸರು ಅನ್ನ, ಉಪ್ಪಿಟ್ಟಿನ ಜೊತೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಈ ರೆಸಿಪಿನ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹುರುಗಡ್ಲೆ ಚಟ್ನಿ ಪುಡಿ ಮಾಡೋದು ಹೇಗೆ, ಮಾಡೋಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳೋಣ. ಹಾಗೆ ನೀವು ಕೂಡ ನಿಮ್ಮನೇಲಿ ಈ ಚಟ್ನಿ ಪುಡಿ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಜವಾರಿ ಬೆಳ್ಳುಳ್ಳಿ ತಗೊಂತಾ ಇದ್ದೀನಿ, ಒಂದು ಮೂರು ಗಡ್ಡೆಯಷ್ಟು ಇದೆ ಬೆಳ್ಳುಳ್ಳಿ. ಹಾಗೆ ಎರಡು ಕಡ್ಡೆಯಷ್ಟು ಕರ್ಬೇವು ಹೆಸಳನ್ನ ತಗೊಂತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ ತಗೊಂತಾ ಇದ್ದೀನಿ. ಸ್ವಲ್ಪ ಬೆಲ್ಲ ತಗೊಂತಾ ಇದ್ದೀನಿ. ಹಾಗೆ ಅಚ್ಕಾರ ಪುಡಿ ತಗೊಂತಾ ಇದ್ದೀನಿ. ಹಾಗೆ ದೊಡ್ಡ ಕಪ್ಪಿಂದ ಒಂದು ಕಪ್ ಅಷ್ಟು ಹುರ್ಗಡ್ಲೆಯನ್ನ ತಗೊಂತಾ ಇದ್ದೀನಿ. ಇವಾಗ ಒಲೆ ಉರಿ ಮಾಡ್ಕೊಂತಾ ಇದ್ದೀನಿ. ಹಾಗೆ ಕಡಾಯನ್ನ ಬಿಸಿಗೆ ಇಟ್ಕೊಂತಾ ಇದ್ದೀನಿ. ಸ್ವಲ್ಪ ಕಡಾಯಿ ಬಿಸಿ ಆಗ್ಲಿ. ಇವಾಗ ಕಡಾಯಿ ಬಿಸಿ ಆಗ್ತಾ ಬಂತು. ಬೆಳ್ಳುಳ್ಳಿನ ಹುರ್ಕೊಳ್ಳೋಕೆ ಹಾಕೊಂತ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೊಳ್ಳಿ, ಉರಿ ಜಾಸ್ತಿ ಮಾಡಬೇಡಿ. ಚಟ್ನಿ ತುಂಬಾ ದಿನ ಇಡೋದಕ್ಕೆ ಕೆಡಬಾರ್ದು ಅಂದ್ಬಿಟ್ಟು ಬೆಳ್ಳುಳ್ಳಿನ ನಾನು ಹುರಿದು ಹಾಕೊಂತ ಇದ್ದೀನಿ. ಬೆಳ್ಳುಳ್ಳಿನ ಹುರಿದು ಹಾಕ್ಲಿಲ್ಲ ಅಂದ್ರೆ ಹಸಿದ್ ಹಾಕಿದ್ರೆ ಚಟ್ನಿ ಬೇಗ ಬುಸ್ಟ್ ಬರುತ್ತೆ. ಹುರಿದು ಹಾಕಿದ್ರೆ ಬುಸ್ಟ್ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಬೆಳ್ಳುಳ್ಳಿಯನ್ನ ಹುರಿದು ಹಾಕೊಂತ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೊಳ್ಳಿ. ಒಂದ್ ಮೂರ್ ಗಡ್ಡೆಯಷ್ಟು ಬೆಳ್ಳುಳ್ಳಿ ಬೇಳೆಯನ್ನ ನಾನು ತಗೊಂಡಿದ್ದೀನಿ. ಇವಾಗ ಇದು ಹುರಿತಾ ಬಂತು, ಚಟಪಟ ಸಿಡಿತಾ ಇದೆ. ಇಷ್ಟ ಆದ್ರೆ ಸಾಕು. ನಾನು ಇವಾಗ ಇದನ್ನ ತೆಗಿತಾ ಇದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಕರ್ಬೇವು ಹೆಸಳನ್ನ ಹುರ್ಕೊಳ್ಳೋಕೆ ಹಾಕೊಂತ ಇದ್ದೀನಿ. ಇದನ್ನು ಸ್ವಲ್ಪ ಸಣ್ಣ ಉರಿಲೇ ಹುರ್ಕೊಳ್ಳಿ. ಸಾಧ್ಯವಾದ್ರೆ ಕಬ್ಬಣ ತವವನ್ನೇ ಬಳಸಿ, ಅಡಿಗೆ ರುಚಿ ಚೆನ್ನಾಗಿರುತ್ತೆ. ಹುರಿದಾಗ ರುಚಿ ಚೆನ್ನಾಗಿ ಬರುತ್ತೆ ಅದು ನಾಸ್ಟಿಕ್ ತವಕ್ಕಿಂತ. ಒಂದ್ಸಲ ನೀವು ಬೇಕಾದ್ರೆ ಈ ತರ ಟ್ರೈ ಮಾಡಿ ನೋಡಿ. ಕರ್ಬೇವನ್ನ ಸಣ್ಣ ಉರಿಲಿ ಹುರ್ಕೊಳ್ಳಿ. ಸಾಕು, ಇಷ್ಟ ಆದ್ರೆ ಇವಾಗ ನಾನು ಇದನ್ನ ತಕೊಂತಾ ಇದ್ದೀನಿ. ಇದನ್ನ ಆರಕ್ಕೆ ಇಡೋಣ.
ಇವಾಗ ಜೀರಿಗೆಯನ್ನು ಹುರಿಯಕ್ಕೆ ಹಾಕೊಂತ ಇದ್ದೀನಿ. ಜೀರಿಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇದು ಬೇಗ ಹುರಿಯುತ್ತೆ. ಸಣ್ಣ ಉರಿಲಿ ಹುರ್ಕೊಳ್ಳಿ. ಒಂದ್ ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ನಾನು ಜೀರಿಗೆನ. ಸಣ್ಣ ಉರಿಲಿ ಹುರ್ಕೊಳ್ಳಿ, ಬೇಗ ಹುರಿಯುತ್ತೆ ಜೀರಿಗೆ. ಬಾಣಲೆ ಬಿಸಿ ಇರುತ್ತಲ್ಲ, ಅದೇ ಬಿಸಿನೇ ಸಾಕಾಗುತ್ತೆ. ಜೀರಿಗೆ ಇವಾಗ ಹುರ್ಕೊಂತ ಬಂತು, ಸಾಕು. ಜೀರಿಗೆ ಹುರಿದ ತಕ್ಷಣ ಘಮ ಬರುತ್ತೆ. ಇಷ್ಟ ಆದ್ರೆ ಸಾಕು. ನೀವು ಇವಾಗ ಗ್ಯಾಸ್ ಅನ್ನ ಕಂಪ್ಲೀಟ್ ಆಗಿ ಆಫ್ ಮಾಡ್ಬಿಡಿ, ಸಾಕು ಇಷ್ಟ ಆದ್ರೆ. ಇವಾಗ ನಾನು ಇದನ್ನ ಒಂದು ಬೌಲ್ಗೆ ತಕೊಂತ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂತಾ ಇದ್ದೀನಿ ನಾನು. ಇದಕ್ಕೆ ಹುರುಗಡ್ಲೆಯನ್ನು ನಾನು ಹಾಕೊಂತ ಇದ್ದೀನಿ ಇವಾಗ. ಹಾಗೆ ಹುರುಗಡ್ಲೆ ಜೊತೆಗೆ ಅಚ್ಚಕಾರದ ಪುಡಿ ಹಾಕೊಂತ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟಿದೆ ಅಚ್ಚಕಾರದ ಪುಡಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕೊಂತ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕೊಂತ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಿರೋ ಬೆಳ್ಳುಳ್ಳಿ ಕೂಡ ಹಾಕೊಂತ ಇದ್ದೀನಿ ನಾನು. ಹಾಗೆ ಜೀರಿಗೆ ಕೂಡ ಹಾಕೊಂತ ಇದ್ದೀನಿ. ಹುರಿದಿಟ್ಟಿರೋ ಜೀರಿಗೆಯನ್ನು ಕೂಡ ಹಾಕೊಂತ ಇದ್ದೀನಿ ಇವಾಗ. ಈ ಹದಕ್ಕೆ ಕರ್ಬೇವನ್ನು ನೀವು ಹುರ್ಕೋಬೇಕಾಗುತ್ತೆ ನೋಡಿ, ಈ ರೀತಿ ಆಗ್ಬೇಕು ಕರ್ಬೇವು ಸೊಪ್ಪು. ಅದನ್ನು ಕೂಡ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕೊಂತ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಹಾಕೊಂತ ಇದ್ದೀನಿ. ಇವಾಗ ಇದನ್ನ ಸಣ್ಣದಾಗಿ ಪುಡಿ ಮಾಡ್ಕೊಂಡ್ ಬರೋಣ. ಇವಾಗ ರುಬ್ಕೊಂಡ್ ಬಂದಿದ್ದೀನಿ ನೋಡಿ, ಇಷ್ಟು ಸಣ್ಣದಾಗಿ ಆಗ್ಬೇಕು. ಈ ರೀತಿ ಪುಡಿನ ಮಾಡ್ಕೋಬೇಕು. ಹುರ್ಗಡ್ಲೆ ಚಟ್ನಿ ಪುಡಿಗೆ ಇಷ್ಟ ಇದ್ರೆ ಸಾಕಾಗುತ್ತೆ. ನಾನು ಈ ಅದಕ್ಕೆ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋ ಹುರ್ಗಡ್ಲೆ ಪುಡಿಯನ್ನ ನಾನು ಇವಾಗ ಒಂದು ಗಾಜಿನ ಬಾಟ್ಲೆಗೆ ಹಾಕಿಟ್ಕೊಂತ ಇದ್ದೀನಿ. ನೀವು ಗಾಜಿನ ಬಾಟ್ಲೆ ಇಲ್ಲ ಅಂದ್ರೆ ಅಥವಾ ಒಂದು ಸ್ಟೀಲಿನ ಡಬ್ಬಿ ಒಳಗಡೆ ಹಾಕಿ ಇಟ್ಕೊಳ್ಳಿ, ಚಟ್ನಿ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನ್ ತಗೊಂಡಿರೋ ಕ್ವಾಂಟಿಟಿಗೆ ಇಷ್ಟು ಆಗಿದೆ ಚಟ್ನಿ ಪುಡಿನ. ನೀವು ಈ ರೀತಿ ಮಾಡ್ಕೊಂಡು ಒಂದು ಬಾಟ್ಲೊಳಗೆ ಹಾಕಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ, ಚಟ್ನಿ ಕೆಡೋದಿಲ್ಲ, ತುಂಬಾ ದಿನ ಬರುತ್ತೆ. ಇಲ್ಲಾಂದ್ರೆ ಸ್ಟೀಲಿನ ಡಬ್ಬಿ ಒಳಗಡೆ ಹಾಕಿ ಇಟ್ಕೊಳ್ಳಿ. ನಾ ತಗೊಂಡಿರೋ ಕ್ವಾಂಟಿಟಿಗೆ ಇಷ್ಟ ಆಗಿದೆ, ನೋಡ್ತಾ ಇರ್ಬೋದು.